100% ನೀರು ಸಿಗ್ತದೆ. ಅದಕ್ಕಾಗಿ ಬಹಳ ಹೋರಾಟ ಮಾಡಿದ್ದೀನಿ. ಕ್ಯಾಬಿನೆಟ್ಟಲ್ಲಿ ನಿಮಗೆಲ್ಲ ಗೊತ್ತಿದೆ, ಎತ್ತಿನಹೊಳೆ ನೀರು ನಮಗೆ ಬರುವುದು ಯಾವಾಗ ಅನ್ನೋದು ಖಚಿತವಾದಾಗ ನಾನು ಆ ಸಭೆಯಲ್ಲಿ ಭಾಗವಹಿಸ್ತೀನಿ ಅಂತೇಳಿ. ನಾನು ಕೂಡ ಪಶ್ಚಿಮ ಘಟ್ಟಗಳಿಂದ ಯಾವ ರೀತಿ ನೀರು ಬರ್ತದೆ ಅಂತ ನೋಡಿದ್ದೇನೆ. ಒಂದು ಯೂನಿಟನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೀನಿ. ಸುಮಾರು 20ರಿಂದ 24 TMC ಬರೋ ವಾತಾವರಣ ಇದೆ. ಆ ದಿನ 20 TMCವರೆಗೂ ನೀರು ಹರಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳ ಆಶ್ವಾಸನೆ ಕೊಟ್ಟಿದ್ದಾರೆ, ಮೊದಲು ಕುಡಿಯೋ ನೀರು, ಆಮೇಲೆ ಕೆರೆಗಳಿಗೆ ಬಿಡೋಣ ಅಂತ ಹೇಳಿದ್ದಾರೆ. ಸುಮಾರು ಒಂದು ವರ್ಷದಲ್ಲಿ ನಾವು ಪೈಪ್ಲೈನು ಅವೆಲ್ಲ ಮಾಡ್ಕೋಬೇಕಾಗ್ತದೆ. ನಮಗೆ ನೀರು ಬರ್ತದೆ ಅಂತ ಆಶಾಭಾವನೆ. ಯಾವ ಕೆರೆಗೂ ಹರಿಸಲ್ಲ, ಮೊದಲು ನಂಗಲಿವರೆಗೂ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಹಳ್ಳಿಗೂ ಕುಡಿಯುವ ನೀರನ್ನು ಕೊಟ್ಟ ಮೇಲೆ ಆಮೇಲೆ ಕೆರೆಗಳಿಗೆ ಹರಿಸೋದು ಮಾಡಬೇಕು. ಅದಕ್ಕೆ ಕೊಡೋದಕ್ಕೆ 16 TMC ಸಾಕು. ಎಲ್ಲಿಂದ? ಹಾಸನದಿಂದ ಹಿಡಿದು ತುಮಕೂರಿನಿಂದ ಚಿತ್ರದುರ್ಗದಿಂದ ಹಿಡಿದು ನಾವು ಬೆಂಗಳೂರುವರೆಗೂ ಬಂದು ಕೋಲಾರ ಚಿಕ್ಕಬಳ್ಳಾಪುರವರೆಗೂ ಕುಡಿಯೋ ನೀರಿಗೆ ಎಷ್ಟು ಬೇಕಂದರೆ 16 TMC ಸಾಕು. ಅದೆಲ್ಲ ನಾವು ಅಲ್ಲಿನ ಇಂಜಿನಿಯರ್ಸ್ನೆಲ್ಲ ಕೇಳ್ತೀವಿ. ಇನ್ನು ಉಳಿದದ್ದನ್ನು ಕೆರೆಗಳಿಗೆ ಬಿಡಬೇಕು ಅಂತಿದ್ರೆ ಕೆರೆಗಳಿಗೆ ಬಿಡೋದು ಎರಡನೇ ಅಂತ ಇಟ್ಕೊಳ್ಳಿ. ಮೊದಲು ಕುಡಿಯೋ ನೀರನ್ನು ಈ ಗ್ರಾಮಾಂತರ ಜಿಲ್ಲೆ ಯಾವ್ಯಾವ ಜಿಲ್ಲೆಗಳು ಇದರಲ್ಲಿ 7 ಜಿಲ್ಲೆ ಬರ್ತದೆ. ಆ 7 ಜಿಲ್ಲೆಗೂ ಕುಡಿಯೋ ನೀರನ್ನು ಕೊಟ್ಟ ಮೇಲೆ ಕೆರೆಗಳಿಗೆ ಹಾಯಿಸುವಂಥ ಕೆಲಸ ಮಾಡೋಣ. ನೀರು ಆಶಾಭಾವನೆಯಿಂದಿರಿ, ನೀರು ಬರ್ತವೆ. ಅದಕ್ಕಾಗಿ ಮೊಟ್ಟ ಮೊದಲ ಹೋರಾಟ ಮಾಧ್ಯಮ ಮಿತ್ರರು ಮಾಡಿದರು. KC valley ಆಗಲಿ, HN valley ಆಗಲಿ, Yettinahole ಆಗಲಿ, ಇವೆಲ್ಲ ಬರಬೇಕಾದ್ರೆ ಸ್ಫೂರ್ತಿ ನನಗೆ ತುಂಬಿದಂಥವ್ರು ಮಾಧ್ಯಮ ಮಿತ್ರರು. ಹಾಗೂ ಗೋಪಿನಾಥ್ ಅಧ್ಯಕ್ಷರಿದ್ದರು, ಆದಿಯಾಗಿ ಮುನಿರಾಜು ಎಲ್ಲ ಬಂದಂಥ ಅಧ್ಯಕ್ಷರೆಲ್ಲ ಕೂಡ ಸಂಪೂರ್ಣವಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆದ್ದರಿಂದ ನಾವು ಆ ಕೆಲಸದಲ್ಲಿ ಕಾರ್ಯೋನ್ಮುಖರಾಗಿದ್ದೀವಿ, ಸರ್ಕಾರ ನಡೆಸ್ತಾ ಇದ್ದೀವಿ. ನಾನು ಸರ್ಕಾರದಲ್ಲಿದ್ದೀನಿ, ನೀರು ತರಲೇ ತರ್ತೀವಿ. ಈಗ ಕುಡಿಯೋ ನೀರು ಏನಾಗ್ತದೆ, ಚಿಕ್ಕಮಗಳೂರಿನಿಂದ ಹಿಡಿದು ಹಾಸನ, ಚಿತ್ರದುರ್ಗ ಮತ್ತು ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರದ ಕೆಲವು ಭಾಗ, ಇವೆಲ್ಲಕ್ಕೂ ಕೂಡ ಕುಡಿಯೋ ನೀರನ್ನು ಕೊಡದೆ ಬೇರೆ ಏನು ಮಾಡೋದಿಲ್ಲ, ಎಲ್ಲಿ ನಿಲ್ಲಿಸೋದಿಲ್ಲ. ಹೆಚ್ಚಾದ ನೀರನ್ನು ಕೆರೆಗಳಿಗೆ ಬಿಡಬೇಕು ಅನ್ನೋದು ಒಂದು ಯೋಜನೆ ರೂಪಿಸ್ಕೊಂಡಿದ್ವಿ. ಅದು ಯಾವಾಗಂದರೆ ಈ ಕುಡಿಯೋ ನೀರು ಪೂರ್ತಿ ಪ್ರಮಾಣದಲ್ಲಿ ಬಾರ್ಡ್ರಿಗೆ ಬಂದ ಮೇಲೆ ಆಮೇಲೆ ಅದರ ಯೋಚನೆ ಮಾಡ್ತೀವಿ. ನೀರು ಬರೇ ಬರ್ತವೆ, ನಾನು ಅರ್ಥ ಮಾಡ್ತೀವಿ. ನೀರು ಎಲ್ಲಿ ಪ್ರಾರಂಭ ಆಗುತ್ತೆ? ಹೇಮಾವತಿಯಲ್ಲಿ ಪ್ರಾರಂಭ ಆಗುತ್ತೆ. ಹೇಮಾವತಿಯಿಂದ ನಂಗಲಿವರೆಗೂ ಒಂದು ಲೈನು, ಆ ಲೈನ್ನಲ್ಲಿ ಯಾವ್ಯಾವ ಊರುಗಳು ಬಂದರೂ ಕುಡಿಯೋ ನೀರು ಕೊಟ್ಕೊಂಡು ಬರ್ತೀವಿ. ನಮಗೂ ಬರೇ ಬರ್ತವೆ ಒಂದು ವರ್ಷ. ಅಲ್ಲಿ ಕೂಡ ಕ್ಯಾಲ್ಕುಲೇಷನ್ ಹಾಕಿದ್ದೀವಿ. ಹಾಸನದಲ್ಲಿ ಎಷ್ಟು TMC ಕೊಡಬೇಕು, ತುಮಕೂರಿಗೆ ಎಷ್ಟು ಕೊಡಬೇಕು, ರಾಮನಗರಕ್ಕೆ ಎಷ್ಟು ಕೊಡಬೇಕು, ಚಿತ್ರದುರ್ಗಕ್ಕೆ ಎಷ್ಟು ಕೊಡಬೇಕು, ಕೋಲಾರ 4.5ರಿಂದ 5 TMC, Chikkaballapur 4 TMC.
ಹೇಳ್ರಿ ನೀವು.
ಸಮಾಧಾನ ಮಾಡ್ಬಿಟ್ಟು ಕೋಲಾರ ನೀರು ತರೋದು ಅದು ಅಸಾಧ್ಯ.
ನೀರು ಗ್ರಾವಿಟೇಷನಲ್ ಬರೋದ್ರಿಂದ ರೈತರು ಇವಾಗ KC valley ಹೆಂಗ್ ತಗೊಳ್ತಾ ಇದಾರೆ ಮಧ್ಯ ಮಧ್ಯದಲ್ಲಿ.
ಸರ್, ಇದು ನಾವ್ ಹೇಳ್ತಾ ಇರೋದಲ್ಲ ಸರ್, ನಿಮ್ಮದೇ ಶಾಸಕರು ಹೇಳ್ತಾರೆ.
Pipe line.
ಇಲ್ಲ ಇಲ್ಲ, ಮುಖಾಂತರ
ಪೈಪ್ ಲೈನ್. ಪೈಪ್ ನಾನು ಕೊರಟಗೆರೆಗೆ ಕೇಳ್ರಿ ನೀವು.
ಸ್ವಲ್ಪ ದೂರ.
ಶಾಂತವಾಗಿರಿ,
ನಾನು ಪ್ರಾಕ್ಟಿಕಲ್ ತಿಳಿದು ಮಾತಾಡ್ತೀನಿ. ಹೋಗ್ಲಿ, ನಡ್ರಪ್ಪ ಒಂದ್ಸಾರಿ ಕರ್ಕೊಂಡು
ಈಗ
ನಿಮ್ಮದೇ ಶಾಸಕರು ಹೇಳ್ತಾರೆ ಸರ್.
ನಿಮ್ಗೆ ಒಪ್ಸಕ್ಕಾಗಲ್ಲ ಅಂದ್ರೆ ಹೇಳಿ. ನಾನು ಹೇಳಗಂಟ ಕೇಳ್ರಿ ಮೊದಲು, ಕೇಳ್ರಿ ಮೊದಲು.
27 ಸಿಗೋದಿಲ್ಲ ಅಂತ ಇದಾರೆ ಸರ್ ಈಗ ಮತ್ತೆ.
ನಿಮ್ಮನ್ನ ಒಂದು ಈ 15-20 ದಿನದಲ್ಲಿ ಒಂದು ದಿನ ನೀರು ಬರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಕೊರಟಗೆರೆ ಹತ್ರವರೆಗೂ 230 ಕಿಲೋಮೀಟರ್ವರೆಗೂ ಅದು ಕಾಲುವೆಯಲ್ಲಿ ಬರ್ತದೆ. ಅಲ್ಲಿಂದ ಆಚೆಗೆ ದೊಡ್ಡಬಳ್ಳಾಪುರ ಆ ಮಧ್ಯೆ ಒಂದು ದೊಡ್ಡ ಟ್ಯಾಂಕ್ ಕಟ್ತಾರೆ. ಅಲ್ಲಿಂದ ನಮ್ಮ ಮೂರು ಜಿಲ್ಲೆಗೆ ಪೈಪ್ ಲೈನಲ್ಲಿ ಕನೆಕ್ಷನ್ ಕೊಡ್ತಾರೆ. ಈಗ ನಮ್ಮ ಓವರ್ ಹೆಡ್ thanks ಇದೆಯಲ್ಲ, ಆ ನೀರಲ್ಲಿ ಕನೆಕ್ಷನ್ ಕೊಡ್ತಾರೆ. ನೀರು ಸಫಿಷಿಯೆಂಟ್ ಆಗಿದೆ ಕುಡಿಯೋದಕ್ಕೆ. ಅಲ್ಲಿ ಕೊಟ್ಟರೆ ನಮಗೆ ಬರಲ್ಲ ಅಂತ, ಅಲ್ಲಿ ಕೊಟ್ಟರು ಕೂಡ ನಮಗೆ ಇಲ್ಲಿ ಸೀದಾ ಬರ್ತದೆ.
130 ಕಿಲೋಮೀಟರ್ ಅಲ್ಲಿ ಏನ್ ಹರಿತಾ ಇದೆ, ಇದರಲ್ಲಿ ಲ್ಯಾಂಡ್ ಅಲ್ಲಿ ಹರಿತಾ ಇದೆ, ಆ ಜಾಗದಲ್ಲಿ ನೀರು
ಕಾನೂನು ಮಾಡಿದ್ದೇವೆ, ಕಾನೂನು ಸೀರಿಯಸ್ ಆಗಿ ಮಾಡಿದ್ದೀವಿ. ಯಾರು ನೀರು ತಗೊಂಡ್ರು ಪೆನಾಲ್ಟಿ ಹಾಕೋದಲ್ಲ, ಬಹಳ ಕ್ರೂರವಾದಂಥ ಶಿಕ್ಷೆಗೆ ಒಳಪಡ್ತಾರೆ. ನೀರು ತಗೊಂಡ ಪ್ರಶ್ನೆನೇ ಇಲ್ಲ. ಕುಡಿಯೋ ನೀರು ಕುಡಿಯೋ ನೀರಿಗೆ ಉಪಯೋಗ.
27 TM ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ ಟೆಕ್ನಿಕಲ್ ಹೇಳ್ತಾ ಇರೋದು 27 TM ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
27 ಅಂತ ನಾನು ಹೇಳಲಿಲ್ಲ. 24 TMC ನಾವೇನು ಘೋಷಣೆ ಮಾಡಿದ್ವಿ ಅಷ್ಟೇ. ಇವತ್ತಿಗಾಗಲೇ 20 TMC ಬರ್ತಾ ಇದೆ, ಡೆಲಿವರಿ ಆಗ್ತಾ ಇದೆ. ಇನ್ನು ಒಂದು 3 ತಿಂಗಳಲ್ಲಿ 24ಕ್ಕೂ ಕವರ್ ಆಗ್ತದೆ. ಆ ನೀರು ಇಲ್ಲಿಗೆ ಬರೋದಕ್ಕೆ ಮೇನ್ ಈ Yettinahole ಕಾರ್ಯಕ್ರಮ ಮಾಡಿದ್ರೆ ಕೋಲಾರವರೆಗೂ ಬರಬೇಕು ಅಂತ ಅದು ಬಂದು ತೀರ್ತದೆ. ಕಂಕಣಬದ್ಧವಾಗಿದೆ. ಮುಖ್ಯಮಂತ್ರಿ ಆಶ್ವಾಸನೆ ನೀಡಿದ್ದಾರೆ.
ಇನ್ನ ಎಷ್ಟು ವರ್ಷ ಆಗ್ಬೋದು ಸರ್? ಇನ್ನ ಎಷ್ಟು ವರ್ಷ ಆಗ್ಬೋದು?
ಯಾವಾಗ ಸಿಗ್ಬೋದು ಹೇಳ್ಬಿಡಿ.
ಒಂದು ವರ್ಷದಲ್ಲಿ ನೀರನ್ನ ಇಲ್ಲಿ ನಾನು ಹೋಗಿ ನೋಡಿದ ಮೇಲೆ ನನಗೊಂದು ಖಾತ್ರಿ ಆಯ್ತು. ಇಂಜಿನಿಯರಿಂಗ್ ಡಿವಿಷನ್ ನಾನು ಹೇಳ್ತಾ ಇದ್ದೀನಪ್ಪ, ಹೇಳ್ತಾ ಇದ್ದೀನಿ ರೀ. ಇಂಜಿನಿಯರಿಂಗ್ ಡಿವಿಷನ್ ಕೇಳಿದೆ ನಾನು, ಖಂಡಿತ ನೀರು ಕೊಡ್ತೀವಿ ಸರ್, ಕೆರೆಗಳಿಗೆ ಆಮೇಲೆ ಕೊಡ್ತೀವಿ. ನೀರನ್ನ ನಾವು ಕೋಲಾರ ಬಾರ್ಡರ್ವರೆಗೂ ಹರಿಸೋವರೆಗೂ ಯಾವ ಕೆರೆಗಳು ಬಿಡೋದಿಲ್ಲ. ಅದಕ್ಕಾಗಿ ಯೋಚನೆ ಮಾಡಿದ್ದೀವಿ, ನೀರನ್ನು ಕೊಡ್ತೀವಿ ಅಂತ ಹೇಳಿ.